ನಮಸ್ಕಾರ ದ್ರಾಕ್ಷಿ ಬೆಳೆಗಾರರೇ. ಈಗ ಏನೈತಿ, ನಾವು ದ್ರಾಕ್ಷಿ ಏನಿದನ್ನು ಪ್ರೊಡಕ್ಷನ್ ಮಾಡ್ತೀವಿ, ದ್ರಾಕ್ಷಿ ಏನು ಬೆಳಿತೀವಿ. ಈ ದ್ರಾಕ್ಷಿ ಬೆಳೆಯುವಾಗ ನಮಗೆ ಮುಖ್ಯ ಅಂದ್ರೆ ಎರಡು ಉದ್ದೇಶ ಇರ್ತಾವೆ. ಎರಡು ಉದ್ದೇಶ ಯಾವಂದ್ರಪ್ಪ ಅವು, ಒಂದಂದ್ರೆ ಮಾರ್ಕೆಟಿಂಗ, ಮತ್ತೊಂದು ಬೇದಾನಿ ಮಾಡೋದು, ಅಂದ್ರೆ ಟೇಬಲ್ ಗ್ರೇಪ್ಸ್ ಒಂದು, ರೈಸಿನ್ಸ್. ಈಗ ಮೋಸ್ಟ್ಲಿ ಕರ್ನಾಟಕದಾಗಿಂದ ಏರಿಯಾ ಏನೈತಿ, ಹೆಚ್ಚಾನು ಹೆಚ್ಚು ಮನುಕಿ ಒಣ ದ್ರಾಕ್ಷಿ ಮಾಡಕತ್ತಂದ ಹೆಚ್ಚು ಏರಿಯಾ ಫೇಮಸ್ ಐತಿ. ಮೋಸ್ಟ್ಲಿ ಬಿಜಾಪುರ ಜಿಲ್ಲೆ ಇರಲಿ, ಎಲ್ಲ ಕಡೆ ಒಣ ದ್ರಾಕ್ಷಿ ಏನದಾವು ಇವು ಎಲ್ಲ ಕಡೆ ಬಿಜಾಪುರದ್ದು ಫೇಮಸ್ ಅದಾವು. ಮತ್ತೊಂದು ನಮ್ಮ ಮಹಾರಾಷ್ಟ್ರಕ್ಕದು ಹೋದೆವು ಅಂದ್ರೆ ಅಲ್ಲಿ ಎಕ್ಸ್ಪೋರ್ಟ್ ಆಗ್ತೈತಿ. ನಾಸಿಕ್ ಹೋದ್ರೆ ಹೆಚ್ಚಾನು ಹೆಚ್ಚು ಎಕ್ಸ್ಪೋರ್ಟ್ ಐತಿ, ಆದ್ರೆ ಯುರೋಪ್ ಎಕ್ಸ್ಪೋರ್ಟನ್ನು ಆಗ್ತೈತಿ. ಸಾಂಗ್ಲಿ ಜಿಲ್ಲೆದಾಗ ಏನೈತಿ, ಹೆಚ್ಚಿನ ಹೆಚ್ಚು ಡೊಮೆಸ್ಟಿಕ್ ಮಾರ್ಕೆಟ್ದಾಗ ಅಲ್ಲೂ ಎಕ್ಸ್ಪೋರ್ಟ್ ಆಗ್ತೈತಿ. ಆದ್ರೆ ಡೊಮೆಸ್ಟಿಕ್ ಮಾರ್ಕೆಟು ಮತ್ತು ನಮ್ಮ ಏನು ಇದು ಸುತ್ತಮುತ್ತಲ ಏನು ಕಂಟ್ರಿ ಅದಾವೆ ಅದ್ರಾಗ ನಾವು ಎಕ್ಸ್ಪೋರ್ಟ್ ಮಾಡ್ತಿರ್ತೀವಿ. ಆದ್ರೆ ಈಗ ಈ ಎಲ್ಲ ಬೇರೆ ಬೇರೆ ಉದ್ದೇಶಕ್ಕಾಗಿ ಬೇರೆ ಬೇರೆ ಉದ್ದೇಶ ಇಟ್ಕೊಂಡು ನಾವು ದ್ರಾಕ್ಷಿ ಬೆಳೆಸ್ತಿರ್ತೀವಿ. ಅದ್ರಾಗ ನಮ್ಮದು ನಾವೇನು ಜಿ ಎ ಸಿಂಪರಣೆ ಏನು ಮಾಡ್ತೀವಿ, ಜಿ ಎದು ಒಂದು ಭಾಳ ಮಹತ್ವದ ರೋಲ್ ಐತಿ ಇದ್ರಾಗ. ನಾವು ದ್ರಾಕ್ಷಿ ಬೆಳಿತೀವಿ ಅದ್ರಾಗ ಅದ್ರಾಗ ಏನೈತಿ, ನಮ್ಮ ಕರ್ನಾಟಕದಾಗನು ಕೆಲವೊಂದು ರೈತರು ಮಾರ್ಕೆಟಿಂಗ್ ಅಂತಂದು <clears throat> ದ್ರಾಕ್ಷಿ ಬೆಳಿತಾರೆ. ಉದ್ದಕಾಯಿ ದ್ರಾಕ್ಷಿ ಇಲಾಂಗೇಟೆಡ್ ವೆರೈಟಿ ಇರ್ತಾವೆ, ಇಲಾಂಗೇಟೆಡ್ ಗ್ರೇಪ್ಸ್ ಅವತ್ರನು ಬೆಳಿತಾರೆ. ಆ ದ್ರಾಕ್ಷಿ ಬೆಳೆಯುವಾಗ ನಾವು ಏನೈತಿ, ಜಿ ಎ ಸಿಂಪರಣೆ ಈಗ ಮೋಸ್ಟ್ಲಿ ನಾವು ವಿಡಿಯೋ ಅದು ಏನು ಮಾಡ್ತೀವಿ ಎಲ್ಲ ಮಾಡ್ತೀವಿ. ನಮ್ಮ ಕಡೆ ನೈಂಟಿ ಪರ್ಸೆಂಟ್ ಎಲ್ಲ ಏನೈತಿ ಕರ್ನಾಟಕದಾಗ ಒಣ ದ್ರಾಕ್ಷಿ ಬೆಳೆಸುವಂಥ ರೈತರು ಇರ್ತಾವೆ. ಅದ್ರದ್ದೊಂದು ಶೆಡ್ಯೂಲ ಬೇರೆ ಇರ್ತೈತಿ. ಆದ್ರೆ ಕೆಲವೊಂದು ಏರಿಯಾದಾಗ ಏನೈತಿ, ನಾವು <clears throat> market ಬೆಳೆಯೋರು ರೈತರನ್ನು ಅದಾರ ನಮ್ಮಲ್ಲಿ. ಈಗ ಆ ಪ್ರಕಾರ ಅಂತಂದ್ರೆ ತಿಕೋಟದಾಗ ಬಹಳಷ್ಟು ಪ್ರಮಾಣದಾಗ ಇಲಾಂಗೇಟೆಡ್ ವೆರೈಟಿ, ಹೊಸ ಹೊಸ ಏನು ವೆರೈಟಿ ಬಂದವು, without P G R, non P G R variety ಇವೆಲ್ಲ ಅಲ್ಲಿ ಈಗ ಆಗತ್ತಾವು. ಅಂದ್ರೂ ನಾವೇನು ಈಗೇನು non P G R V G variety ಮ್ಯಾಗ ಈಗೇನು ನಾವೇನು ಮಾತಾಡೋರಿಲ್ಲ. ಈಗ ನಾವು ವಿಷಯ ಏನು ತೊಗೊಳೋರಿದೇವು ಅಂದ್ರೆ ಇಲಾಂಗೇಟೆಡ್ ವೆರೈಟಿದಾಗ ಜಿ ಐ ಯಾವ ಪ್ರಕಾರ ಯೂಸ್ ಮಾಡಬೇಕು ಮತ್ತು ಅದ್ರನ್ನು ಕಾಳನ್ನು ಪಾಯಿಂಟ್ ಹೆಂಗೆ ಮಾಡ್ಕೋಬೇಕು, ಈ ಒಂದು ಮಹತ್ವದ ವಿಷಯ ಮ್ಯಾಗ ಮಾತಾಡೋರ್ದು. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಪೂರ್ತಿ ನೋಡಿರಿ, ಅಂದ್ರೆ ನಿಮ್ಗೆ ಆ ಥರದ ಐಡಿಯಾ ಬಂದ್ಬಿಡ್ತೈತಿ. ಈಗ ಇಲಾಂಗೇಟೆಡ್ ವೆರೈಟಿ ಅಂದ್ರೆ ಯಾವುವು? ನಿಮ್ಮ Manik Chaman, Sada Sonaka, Anushka, S S N, super Sonaka, ಈ ಏನು ವೆರೈಟಿ ಅದಾವು ಇವು elongated variety. V S D ಅಂತಂದನು ಒಂದು ವೆರೈಟಿ ಬಂದೈತಿ. ಆ ದಿನ ಕರ್ನಾಟಕದಾಗ ಹೆಚ್ಚಿಗೆ ಇಲ್ಲಿ ಪ್ರಮಾಣದಾಗ ಯಾರು ಕಲಂ ಕಟ್ಟಿಲ್ಲ. ಆರ್ ಕೆ ಐತಿ, ಹಾಂ ಆರ್ ಕೆದು ಒಂದು ಥೋಡೆ ಪ್ಲಾಟ್ ಅದಾವು.
ಕರ್ನಾಟಕದಾಗ. ಈ ವೆರೈಟಿದಾಗ ನಮ್ಗೆ ಪಾಯಿಂಟ್ ಮಾಡಬೇಕಾಗೈತಿ. ಈಗ ಈಗ ಪಾಯಿಂಟ್ ಮಾಡ್ಬೇಕಾತಂದ್ರೆ ಈಗ ಏನೈತಿ, ಈ ಮಾರ್ಕೆಟ್ ವೆರೈಟಿ ತಿಕೋಟದಾಗೂ ಕೆಲವೊಂದು ರೈತರು ಬೆಳಿತಾರೆ. ನಮ್ಮ ಮಹಾರಾಷ್ಟ್ರ ಜತ್ ಮತ್ತು ತಿಕೋಟ ವಿಜಾಪುರ ಬೌಂಡ್ರಿ ಏನೈತಿ, ಆ ಬೌಂಡ್ರಿ ಮ್ಯಾಗ ಭಾಳಷ್ಟು ಮಂದಿ ಅಲ್ಲಿ ಮಾರ್ಕೆಟಿಂಗ್ ಮಾಡ್ತಾರೆ. ಆದ್ರೆ ನಿಡೋನಿದಂಥ ಊರಿರಲಿ, ಅಥಣಿ ತಾಲೂಕು ಇರಲಿ, ಇದ್ರಾಗ ಮಾರ್ಕೆಟಿಂಗ್ ಮಾಡುವಂಥ ರೈತರು ಭಾಳ ಅದಾರು, ಅವರು ಅದಾರು. ಅವ್ರಿಗೆ ವಿಡಿಯೋ ಅನುಕೂಲ ಆಗ್ಲತ್ತಂದು ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಈಗೇನೈತಿ, ಡೈರೆಕ್ಟ್ ನಾವೇನು ಪಾಯಿಂಟ್ ಮ್ಯಾಗ ಬರೋನು. ಫ್ಲವರಿಂಗ್ ಸ್ಟಾರ್ಟ್ ಆದಮೇಲೆ ಇದೇನೈತಿ ಡಿವೈಡ್ ಆಕೈತಿ, ಏನು ಮಾರ್ಕೆಟ್ ಮಾಡೋದು ಮತ್ತು ಬೇದನೆ ಮಾಡೋದು, ಇದ್ರ ಜಿ ಎ ಏನೈತಿ ಎಲ್ಲಿ ಫರಕ್ ಬರ್ತಾವು, ಫ್ಲವರಿಂಗ್ ಸ್ಟಾರ್ಟ್ ಆದ ನಂತರ ಫರಕ್ ಬರ್ತಾವೆ. ಇದ್ರಾಗ ಏನು ಮಾಡೋದೈತೆ ಅಂದ್ರೆ ಪೂ ಮೊದಲು ಏನು ಮಾಡ್ತೀವಿ ನಾವು, ಅದ್ರಾಗೂ ಗೊನಿ ಹಿಗ್ಸ್ಕೊಳ್ದೇ ಇರ್ತೈತಿ ಒಂದು ಪಟ್ಟು, ಇದ್ರಾಗೂ ಗೊನಿ ಹಿಗ್ಸೋದಿರ್ತೈತಿ, ಅದು ಸೇಮ್ ಬರ್ತಿರ್ತೈತಿ. ಫ್ಲವರಿಂಗ್ ಸ್ಟಾರ್ಟ್ ಆತಂದ್ರೆ ಪಾಯಿಂಟ್ ಮಾಡ್ಕೊಳಕ್ಕೆ ಇಲಾಂಗೇಟೆಡ್ ವೆರೈಟಿದಾಗ ಏನು ಮಾಡ್ಬೇಕಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಫ್ಲವರಿಂಗ್ ಎದ್ದಿರ್ತದೆ ತಿಳ್ಕೊರಿ. ಫಿಫ್ಟಿ ಪರ್ಸೆಂಟ ಈಗ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಎತ್ತರ ಮ್ಯಾಗ ತಿಳ್ಕೊಳ್ಳೋದು ನಾವು ಫಿಫ್ಟಿ ಪರ್ಸೆಂಟ್ ಆಗೈತಿ ಅಂದ್ರೆ ಗಿ ಒಂದು ಗಿಡದಾಗ ತಿಳ್ಕೊರಿ ಒಂದು ನಲ್ವತ್ತು ಐವತ್ತು ಗೊನಿ ಇದ್ದು ಅಂದ್ರೆ ಅದ್ರಾಗ ಇನ್ನೊಂದು ಇಪ್ಪತ್ತೈದು ಗೊನಿ ಫ್ಲವರಿಂಗ್ ಬಂದು ಇಪ್ಪತ್ತೈದು ಗೊನಿ ಏನೋ ಫ್ಲವರಿಂಗ್ ಬರತ್ತಾವು ಈ ಅವಸ್ಥೆದಾಗ ಇರ್ತೈತ್ರಿ, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ನಾವು ತಿಳ್ಕೊಬೋದು. ಆ ಪ್ರಕಾರ ಏನೈತಿ ಒಂದು ಫಿಫ್ಟಿ ಪರ್ಸೆಂಟ್ ಫ್ಲವರಿಂಗ್ ಬತ್ತಂದ್ರೆ ಅದ್ರಾಗ ನಾವು ಜಿ ಎ ಸ್ಟಾರ್ಟ್ ಮಾಡಿಬಿಡ್ಬೇಕು. ಅದು ಕ್ಲೈಮೇಟ್ ಮ್ಯಾಗ ಹೋಗ್ತೈತಿ. ಕ್ಲೈಮೇಟ್ ಕ್ಲಿಯರ್ ಇತ್ತು, ಥಂಡಿ ಕಡಿಮೆ ಇತ್ತು, ಟೆಂಪ್ರೇಚರ್ ಹೆಚ್ಚಿತ್ತು ಅಂದ್ರೆ ಈ ಫಿಫ್ಟಿ ಪರ್ಸೆಂಟ್ ಏನೈತಿ ಮೂವತ್ತಾರು ಮೂವತ್ತೇಳು ಈ ದಿವ್ಸಕ್ಕೂ ಬರ್ತೈತಿ. ಥಂಡಿ ಹೆಚ್ಚಿತ್ತಂದ್ರೆ ಮೂವತ್ತೆಂಟು ನಲ್ವತ್ತು ದಿವ್ಸ ತನಕನೂ ಫಿಫ್ಟಿ ಪರ್ಸೆಂಟ್ ಫ್ಲವರಿಂಗ್ ಬರೋಕೆ ಲೇಟ್ ಆಕೈತಿ. ಅದ್ರ ಪ್ರಕಾರ ಏನೈತಿ ಫಿಫ್ಟಿ ಪರ್ಸೆಂಟ್ ಫ್ಲವರಿಂಗ್ ಬರ್ತಂದ್ರೆ ನಾವು ಫಸ್ಟ್ನೇ ಜಿ ಎ ಹಾಕೊಳ್ತೈತಿ. ಇದಕ್ಕೆ ಫಸ್ಟ್ನೇ ಜಿ ಎ ಯಾವ ಪ್ರಕಾರ ಹಾಕೊಳ್ತೈತಿ ಅಂದ್ರೆ ಫಸ್ಟ್ನೇ ಜಿ ಎ ಏನೈತಿ ಫಿಫ್ಟಿ ಪರ್ಸೆಂಟ್ ಫ್ಲವರಿಂಗ್ ಬರತ್ಲೆ ನೂರು ಲೀಟ್ರ್ಗೆ ಒಂದು ಗ್ರಾಮ್ ಜಿ ಎ ಅಂದ್ರೆ ಹತ್ತು P P M G A, ಹತ್ತು P P M G A fifty percent ಫ್ಲವರಿಂಗ್ದಾಗ ಹಾಕೊಳ್ತೈತಿ. ಅವಾಗ ಅದ್ರ ಜೊತೆ ಏನು ನೀವು ಜಿಂಕನ್ನು ಹಾಕೋಬೋದು, ಮೈಕ್ರೋನ್ಯೂಟ್ರಿಯೆಂಟ್ಸ್ ಕಾಂಬಿನೂ ಹಾಕೋಬೋದು. ಮೋಸ್ಟ್ಲಿ ನಾವೇನು ಮಾಡ್ತೀವಿ ಜಿಂಕ ಜಿಂಕ್ ರಿಕ್ವೈರ್ಮೆಂಟ್ ಈಗ ಫ್ಲವರಿಂಗ್ದಾಗಿನ ಒಂದಿಟ್ಟು ಜಿ ಎ ಕೆಲಸ ಮಾಡೋಕೆ ಹೆಚ್ಚಿರ್ತೈತಿ. ಅದಕ್ಕೆ ಏನೈತಿ ಫಸ್ಟ್ನೇ ಜಿ ಎದಾಗ ನೂರಕ್ಕೆ ಒಂದು gram G A P H maintain ಮಾಡೋಕೆ ನೀವು ಸೈಟ್ರಿಕ್ ಆ್ಯಸಿಡ್ ಹಾಕೋಬೋದು, ಫಾಸ್ಫರಿಕ್ ಆ್ಯಸಿಡ್ ಸ್ಪ್ರೇ ಗ್ರೇಡ್ ಹಾಕೋಬೋದು. ಆದ್ರೆ ಇದ್ರಾಗ ಏನೈತಿ ಒಂದು ಗ್ರಾಮ್ ಜಿ ಎ ಜಿಂಕ ನೂರು ಲೀಟ್ರ್ಗೆ ಒಂದು ಗ್ರಾ ನೂರು ಲೀಟ್ರ್ ನೂರು ಗ್ರಾಮ್ ಒಂದು ಗ್ರಾಮ್ ಪರ್ ಲೀಟ್ರ್ದಂಗೆ ಜಿ ಎ ಹಾಕಿಸಿಂದ ನೀವು ಯಾವ ಫಂಗಿಸೈಡ್ ಏನು ರೆಗ್ಯುಲರ್ ಕೊಡ್ತಿರ್ತೀರಿ ಅದ್ರ ಜೊತೆನೂ ಕೊಡ್ಬೋದು. ಆದ್ರೆ ಅದ್ರಾಗ ಏನು ನೀವು ಟಾನಿಕ್ ಏನು ಸಿವಿಡ ಏನು ಹಾಕಿ ನೀವು ಕೊಡ್ಬೋದು. ಅದು ಇದೊಂದು ಸ್ಪ್ರೇ ಆದ ನಂತರ ಮಾರ್ಕೆಟಿಂಗ್ ಪ್ಲಾಟ್ದಾಗ ನಮ್ಗೇನು ಮಾಡ್ಬೇಕಾಕೈತಿ, ಒಂದು ದಿವ್ಸ ಬಿಟ್ಟು ಒಂದು ದಿವಸ ಸ್ಪ್ರೇ ತೊಗೋಬೇಕಾಕೈತಿ. ಯಾಕಂದ್ರೆ ಆ ಮಗ್ಯಾಗಿಂದ ಏನು ಸೆಟ್ಟಿಂಗ್ ಆಗಿ ಕಾಯಿ ಹೊರಗೆ ಬರ್ತಿರ್ತೈತಿ, ಬೆರಿ ಹೊರಗೆ ಬರ್ತಿರ್ತೈತಿ. ಅದಕ್ಕೆ ನ್ಯಾಚುರಲಿ ಇಲಾಂಗೇಷನ್ ಸಿಗ್ಬೇಕಾತಂದ್ರೆ ಈ ಸ್ಟೇಜ್ದಾಗ ನಮ್ಗೆ ಜಿ ಎ ಕೊಡ್ಬೇಕಾಕೈತಿ. ಒಂದು ದಿವ್ಸ ಬಿಟ್ಟು ಮತ್ತೊಂದು ದಿವ್ಸನಾಗ ಅಂದ್ರೆ ಏನೈತಿ, ಸೆವೆಂಟಿ ಫೈವ್ ಪರ್ಸೆಂಟ್ ಅದು ಸಿಕ್ಸ್ಟಿ ಪರ್ಸೆಂಟ್ ಇರಲಿ, ಸೆವೆಂಟಿ ಫೈವ್ ಪರ್ಸೆಂಟ್ ಇರಲಿ, ಆ ಸ್ಟೇಜ್ದಾಗ ಒಂದು ಒಂದು ದಿವ್ಸ ಬಿಟ್ಟು ಒಂದು ದಿವ್ಸ ಗ್ಯಾಪ್ ಇಟ್ಟು ಮರುದಿನ ಜಿ ಎ ಕೊಡೋದೈತಿ. ಅವಾಗೂ ನೂರು ಲೀಟರ್ಗೆ ಒಂದು ಗ್ರಾಮ್ ಜಿ ಎ ಹಾಕೋದೈತಿ ಮತ್ತು ನೀವು ಸ್ಪ್ರೇ ಕೊಡೋದೈತಿ. ಆದ ನಂತರ ಮತ್ತು ಒಂದು ದಿವ್ಸ ಗ್ಯಾಪ್ ಇಟ್ಟು ಮತ್ತೊಂದು ದಿವ್ಸ ಸ್ಪ್ರೇ ಹಾಕೋದೈತಿ. ಅದಕ್ಕೆ ಆವಾಗ ಸ್ಪ್ರೇ ಹಾಕುವಾಗ ಏನು ಮಾಡೋದೈತಿ, ಒಂದಿಟ್ಟು ನಮಗೇನು ಬಂಚ್ ಸೈಜನ್ನು ಆವಾಗ ಹಾಕಿರ್ತಾವೆ, ಬಂಚನ್ನು ಇಂಪ್ರೂವ್ಮೆಂಟ್ ಹಾಕಿರ್ತಾವೆ, ಗೊನಿ ಸೈಜನ್ನು ಬರ್ತಿರ್ತೈತಿ. ನೂರು ಲೀಟರ್ಗೆ ದೀಡ್ನೂರು ಗ್ರಾಮ್ ಜಿ ಅಂದ್ರೆ ಹದಿನೈದು P P M G A ಹಾಕಿಸಿಂದ ಅವಾಗ ಒಂದು ಸ್ಪ್ರೇ ಕೊಡೋದೈತಿ. ಅದ್ರಾಗೂ ನೀವು ಯಾವ್ದಾರೇ ಒಂದು ಎಲಾಂಗೇಟೆಡ್ ಬರುವಂಥ ಟಾನಿಕನ್ನು ಹಾಕ್ಬೋದು. ಆದ್ರೆ ಈಗ ಮತ್ತು ಹಂಡ್ರೆಡ್ ಪರ್ಸೆಂಟ್ ಫ್ಲವರಿಂಗ್ ಅಂದ್ರೆ ಸಜ್ಜಿ ಕಾಳ್ದಂಗೆ ಜೋಳದ ಕಾಳ್ದಂಗೆ ಏನು ನಾವು ಈಗ ಬರ್ತಾವು, ಅವಾಗ ಏನು ಮಾಡೋದೈತಿ, ನಾವು ನೂರು ಲೀಟರ್ಗೆ ಎರಡು ಗ್ರಾಮ್ ಜಿ ಎ ಹಾಕಿ ಅಂದ್ರೆ ಇಪ್ಪತ್ತು P P M G A ನಾವು ಅವಾಗ ಸಿಂಪರಣೆ ಮಾಡ್ಕೊಳ್ಳೋದೈತಿ. ಈ ಜಿ ಇಲಾಂಗೇಷನ್ ಆಗಕ್ಕೆ ಇಲಾಂಗೇಷನ್ ಆಗಕ್ಕೆ ಇದು ಎರಡು ಗ್ರಾಮ್ ಜಿ ಎ ನಾವೇನು ಕೊಡೋರಿದೀವಿ, ಅದ್ರಾಗ ನೀವು ಹತ್ತು P P M I A ಅಂದ್ರೆ ಇಂಡೋಲ್ ಅಸಿಟಿಕ್ ಆಸಿಡ್, ಇದು ನೂರು ಲೀಟ್ರಿಗೆ ಒಂದು ಗ್ರಾಮ್ ಅಂದ್ರೆ ಹತ್ತು ಪಿ ಪಿ ಎಮ್ದಂಗೆ ಇದನ್ನು ಅದ್ರಾಗ ಸೇರಿಸಿ ಜಿ ಎ ಸೊಲೊಂಟೋದಾಗ ಕರಗಿಸಿ ಸಿಂಪರಣೆ ನಮ್ಗೆ ಅದ್ರದ್ದು ಕೂಡ ಅದ್ರ ಜೊತೆ ಕೊಡೋದೈತಿ. ಈ ಪ್ರಕಾರ ನೀವು ಈ ಒಂದು ನಾಲ್ಕು ಜಿ ಎ ಕೊಟ್ರಿ ಅಂದ್ರೆ ಇಲಾಂಗೇಟೆಡ್ ವೆರೈಟಿದಾಗ ಇಲಾಂಗೇಷನ್ ಬರೋಕೆ ಸಹಾಯ ಸಹಾಯ ಆಗ್ತೈತಿ. ಈಗ ಏನು ಮಾಡೋದೈತಿ, ಇದ್ರಾಗ ಇದ್ರಾಗ ಬರೀ ನಮಗೆ ಪಾಯಿಂಟನ್ನು ಬರಂಗಿಲ್ಲ. ಇದ್ರಾಗ ಏನು ಆಕೈತಿ ಅಂದ್ರೆ ಇದ್ರಾಗ ಆಟೋ ಥಿನ್ನಿಂಗನು ಆಕೈತಿ. ಏನಾಕೈತಿ ಇದ್ರಾಗ ಏನೈತಿ, ನಾವೇನು ಜಿ ಎ ಇದನ್ನ ಏನು ಕೊಡ್ತಿರ್ತೀವಿ ಅದ್ರಾಗ ಸಣ್ಣ ಕಾಳು ಏನೈತಿ ಅದ ಸತ್ತು ಹೋಗಿರ್ತೈತಿ, ಅಂದ್ರೆ ಥಿನ್ನಿಂಗ್ ಹಾಕಿರ್ತೈತಿ, ಅಲ್ಲಿ ಬರ್ನ್ ಹಾಕಿರ್ತಾವು ಮತ್ತು ಅದನ್ನ ಕಾಳು ಉದುರಿಕೆಸಿಂದ ಥಿನ್ನಿಂಗನು ಹಾಕಿರ್ತೈತಿ. ನಮ್ಗೆ ಎಷ್ಟು ಪ್ರಕಾರದಾಗ ಥಿನ್ನಿಂಗ್ ಬೇಕು ಏನು ಬೇಕು, ನಿಮ್ಮ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಅದು ತಪ್ಪಿತ್ತಂದ್ರೆ ಇನ್ಗಳು ಹೆಚ್ಚಿಗೂ ಆಗ್ಬೋದು ಕಡಿಮೆನೂ ಆಗ್ಬೋದು. ಅದ್ರ ಪ್ರಕಾರ ನೀವು ಏನೈತಿ ಅದನ್ನು ಮಾಡ್ಕೋಬೋದು. ಇದ್ರಾಗ ಈ ಸ್ಟೇಜ್ದಾಗ ಏನೈತಿ, ಫ್ಲವರಿಂಗ್ದಾಗ ಫ್ಲವರಿಂಗ್ ಬಿಫೋರ್ ಫ್ಲವರಿಂಗ್ ಮತ್ತು ಆಫ್ಟರ್ ಫ್ಲವರಿಂಗ್ ಗಿಡದಾಗ ಭಾಳ ದೊಡ್ಡ ಪ್ರಮಾಣದಾಗ ಚೇಂಜಸ್ ಆಕಿರ್ತಾವೆ. ಅದ್ರಾಗ ಏನೈತಿ ನ್ಯೂಟ್ರಿಷನ್ ಇಂಬ್ಯಾಲೆನ್ಸ್ ಆಕಿರ್ತೈತಿ. ಒಂದು ರೆಡಿ ಫುಡ್ ಮಟೀರಿಯಲ್ ಅಂತ ತಿಳ್ಕೊತೀವಿ ನಾವು, ಸೀವಿಡ್ ಎಕ್ಸ್ಟ್ರಾಕ್ಟ ಇದ್ರ ಒಂದು ಎರಡು ಸ್ಪ್ರೇ ಈ ಥರ ನಡ್ಬಾರ್ಕ ನೀವು ಜಿಯದಾಗಿಂದ ಕೊಟ್ರೆ ಅದು ಸ್ಟ್ರೆಸ್ ಎಲಿಮೆಂಟ ಸ್ಟ್ರೆಸ್ ಒಂದಿಟ್ಟು ಗಿಡದಾಗಿಂದ ಕಳ್ಕೊಳಕ್ಕೂ ಅದಕ್ಕೆ ಸಹಾಯ ಆಗ್ತೈತಿ. ನೀವು ಇದ್ರಾಗ ಕ್ಯಾಲ್ಶಿಯಂ ಮ್ಯಾಗ್ನೀಷಿಯಮನ್ನು ಕೊಡ್ಬೋದು, ಜಿಂಕನ್ನು ಇದ್ರಾಗ ಈ ಪೀರಿಯಡ್ದಾಗ ನೀವು ಕೊಡೋದೈತಿ ಗೊನಿಗೆ. ಅದೇ ಥರ <clears throat> ಏನೈತಿ ಇದ್ರಾಗ ತಿಳ್ಕೊರಿ, ನಿಮ್ಗೆ ಕಾಳು ಹೆಚ್ಚು ಉದುರಾಕತ್ತಿತ್ತಂದ್ರೆ ನೀವು ಐತಿ ಅದೇ ಜಿ ಎ ನೀರು ಹೆಚ್ಚಿಗೆ ಮಾಡಿ ನೀವು ಸ್ಪ್ರೇ ಮಾಡ್ರೆ ಅಂಟ್ಕೋತೈತಿ. ನೀರು ಕಡಿಮೆ ಮಾಡಿ ನೀರು ಹೆಚ್ಚಿಗೆ ಮಾಡಿ ನೀವು ಸ್ಪ್ರೇ ಮಾಡ್ರೆ ಅಂಟ್ಕೋತೈತಿ. ನೀರು ಕಡಿಮೆ ಮಾಡಿ ಹೊಡೆದ್ರಿ ಅಂದ್ರೆ ಥಿನ್ನಿಂಗ್ ಆಕೈತಿ. ಸಾಕಪ್ಪ ನಮ್ಗೇನು ಥಿನ್ನಿಂಗ್ ಸಾಕಾಗೈತಿ, ನಮಗೆಲ್ಲ ಅಂಟಿಸೋದೈತಿ ಅಂತಂದ್ರೆ ಅದೇ ಜಿ ಎ ಐತಿ ಅದ ಜಿ ಅದ ಪ್ರಮಾಣದಾಗ ನೀವೇನೈತಿ ನೀರು ಹೆಚ್ಚಿಗೆ ಹೊಡಿತೈತಿ ತಿಳ್ಕೊಂಡು ನೀವು ಎಕರೆಗೆ ಎರಡು ನೂರ ಐವತ್ತು ಲೀಟ್ರ್ ಗ್ರಾಮ್ ಎರಡು ನೂರ ಐವತ್ತು ಲೀಟ್ರ್ ನೀರು ಸಿಂಪರಣೆ ಮಾಡ್ತಿದ್ರಂದ್ರೆ ನಿಮ್ಗೆ ಥಿನ್ನಿಂಗ್ ಆಕೈತಿ. ನಿಮ್ಗೆ ಯಾವಾಗ ಥಿನ್ನಿಂಗ್ ಈ ಮೂರು ಸ್ಪ್ರೇ ಆಗಂತಲೇ ನಿಮ್ಗೆ ಥಿನ್ನಿಂಗ್ ಸಾಕಾಗೈತಿ. ಇನ್ನು ನಿಮ್ಗೆ ನಮ್ಗೆ ಥಿನ್ನಿಂಗ್ ಸಾಕಾಗೈತಿ, ನೀವು ನಮಗೆಲ್ಲ ಅಂಟ್ಸೋದೈತಿ ಮತ್ತು ಪಾಯಿಂಟ್ ಮಾಡೋದೈತಿ. ಆದ್ರೆ ಏನೈತಿ ನಾಲ್ಕನೇದು ಏನೈತಿ ಎರಡು ಗ್ರಾಮ್ದಾಗ ಏನು ಜಿ ಇರ್ತೈತಿ ನೋಡಿರಿ, ಅದನ್ನು ನೀವು ಎರಡೂವರೆ ನೂರು ಲೀಟ್ರ್ ಏನು ಎಕರೆ ಹೊಡಿತೀವಿ ಅಲ್ಲಿ ನಾಲ್ಕುನೂರು ಲೀಟ್ರ್ ಮಾಡಿ ಹೊಡೆದ್ರೆ ಎಲ್ಲ ಅಂಟ್ಕೊಂಡು ಬಿಡ್ತೈತಿ. ಐದುನೂರು ಲೀಟ್ರ್ ಮಾಡಿ ಹೊಡೆದ್ರೂ ನಡಿತೈತಿ, ಎಲ್ಲ ಅಂಟ್ಕೊಂಡು ಬಿಡ್ತೈತಿ, ಸೆಟ್ಟಿಂಗನ್ನು ಆಕೈತಿ ಸರಿಯಾಗಿ, ಮತ್ತೊಂದೇನು ಹೊಡೆಯೋದು ಅವಶ್ಯಕತೆಯೂ ಇಲ್ಲ. ಈ ಪ್ರಕಾರ ನೀವು ಕೊಟ್ರೆ ಈ ಥರಾಗ ಇಲಾಂಗೇಷನನ್ನು ನಿಮಗೆ ಮಾಡ್ಕೊಳಕ್ಕೆ ಬರ್ತೈತಿ ಮತ್ತು ಬಂಚ್ ಸೈಜನ್ನು ಮಾಡ್ಕೊಳಕ್ಕೆ ಬರ್ತೈತಿ. ಯಾರು ಬಂಚ್ ಶಾರ್ಟ್ ಅದಾವು ಅವು ಬಂಚ್ ಸೈಜನ್ನು ಆಗಿ ಹೋಗ್ತೈತಿ ಇದ್ರಾಗ. ಮತ್ತು ಇದು ನಿಮ್ಗೆ ಏನೈತಿ ಬೇದಾನಿ ಪ್ಲಾಟ್ದಾಗನು ನೀವು ಫ್ಲವರಿಂಗ್ದಾಗ ಮಾಡೋರು ಇದ್ರಿ ಅಂದ್ರೆ ಇದೇ ಪ್ರಕಾರ ಹತ್ತತ್ತು ಪಿ ಪಿ ಎಮ್ದು ನೀವು ಸ್ಪ್ರೇ ಹಾಕೊಂಡ್ರಿ ಅಂದ್ರೆ ನಿಮಗೆ ಭಾಳ ಗೊನಿ ರಿಕ್ ಆಗುವಂಗೆ ಅನಿಸ್ತಂದ್ರೆ ಅದ್ರಾಗ ಥಿನ್ನಿಂಗ್ ಆಗಿ ಹೋಗ್ತೈತಿ. ಏನೈತಿ ರಾಟಿಂಗ್ ಆಗೂ ಆಗಂಗಿಲ್ಲ, ಗೊನಿ ಸೈಜಿಗೆ ಬರ್ತಾವು. ಮತ್ತು ನಿಮ್ಗೆ ಇನ್ನೂ ಗೊನಿ ಇಂಪ್ರೂವ್ಮೆಂಟ್ ಗೊನಿ ಇನ್ನೂ ಹಿಗ್ಸೋದೈತತ್ತ ಅಂದ್ರೆ ನೀವು ಹದಿನೈದು ಪಿ ಪಿ ಎಮ್ ಇಪ್ಪತ್ತು ಪಿ ಪಿ ಎಮ್ದಂಗೂ ಒಂದು ಸ್ಪ್ರೇ ಹಾಕಿರಿ ಅಂದ್ರೆ ಗೊನಿ ಸೈಜಿಂಗ್ ಆಗೇ ಆಗ್ತೈತಿ. ಅದ್ರಾಗ ನ್ಯಾಚುರಲ್ ಅಮಿನೋ ಆ್ಯಸಿಡ್ಸ್ ಇದ್ದಿದ್ದು ಯಾವ್ದಾರ ಒಂದು ನೀವು ಟಾನಿಕ್ ನಿಮ್ಮ ವಿಶ್ವಾಸದ ಯಾವ್ದಾರ ಒಂದು ಹಾಕೊಂಡು ಕೇಸಿನ ಸ್ಪ್ರೇ ಮಾಡಿರಿ ಅಂದ್ರೆ ಗೊನಿ ಬಂಚಿಂಗ್ ಸೈಜನ್ನು ಆಕೈತಿ, ಥಿನ್ನಿಂಗನ್ನು ಆಕೈತಿ. ಇವು ಎರಡೂ ಕೆಲಸ ಒಂದೇ ಸ್ಪ್ರೇದಾಗ ನೀವು ಮಾಡ್ಕೊಳಕ್ಕೆ ಬರ್ತೈತಿ. ಈ ಪ್ರಕಾರ ನೀವು ಮಾಡ್ಕೊಂಡ್ರು ಅಂತಂದ್ರೆ ನಿಮ್ಗೆ ಏನೈತಿ ಇಲಾಂಗೇಷನ್ ಇಲಾಂಗೇಟೆಡ್ ವೆರೈಟಿದಾಗ ಪಾಯಿಂಟ್ ಮಾಡ್ಕೊಳಕ್ಕೆ ಅನುಕೂಲ ಆಕೈತಿ. ನಿಮಗೆ ಮತ್ತೇನ್ರಿ ಇಲಾಂಗೇಟೆಡ್ ವೆರೈಟಿ ಬಗ್ಗೆ ಏನ್ರಿ ನಿಮ್ಗೆ ಏನ್ರಿ ಕ್ವೆಶನ್ ಇದ್ದು, ನಿಮ್ಮದು ತಿಳ್ಕೊರು ಬ್ಲ್ಯಾಕ್ ವೆರೈಟಿ ಇತ್ತು, ಬ್ಲ್ಯಾಕ್ ವೆರೈಟಿದಾಗ ಯಾವ ಪ್ರಕಾರ ನೀವು ಜಿ ಎ ಯೂಸ್ ಮಾಡಬೇಕು ಅದ್ರ ಬಗ್ಗೆ ಏನ್ರಿ ನಿಮಗೆ ಕ್ವೆಶನ್ ಅದು ಇತ್ತಂದ್ರೆ ಸ್ಕ್ರೀನ್ ಮ್ಯಾಗ ನಂಬರ್ ಐತಿ, ಕಾಲ್ ಮಾಡಿ ನೀವು ಕೇಳ್ಬೋದು. ನಮಸ್ಕಾರ.